ನಾನು
ಒಂದು 2-3 ನಿಮಿಷ ತೆಗೀರಿ ಸಾಕು.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮೆಲ್ಲರ ಸರ್ಕಾರಿ ನಿವೃತ್ತಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾಗಿರುವಂತಹ ಭೈರಪ್ಪ ಸರ್ ಅವರೇ, ಉಪಾಧ್ಯಕ್ಷರಾಗಿರುವಂತಹ ಗುರುಲಿಂಗಪ್ಪ ಮತ್ತು ನಂಜಪ್ಪನವರೇ, ರಾಜ್ಯದ ಖಜಾಂಚಿಯಾಗಿರುವಂತಹ ಆನಂದಪ್ಪನವರೇ, ನಿಮ್ಮ ತಾಲೂಕಿನ ಹಾಡೋಣ, ತಾಲೂಕಿನ ಅಧ್ಯಕ್ಷರಾಗಿರುವಂತಹ ವೆಂಕಟಸ್ವಾಮಿ ಅವರೇ, ನನ್ನ ಜೊತೆ ಆಗಮಿಸಿರುವಂತಹ ನಮ್ಮ ಕಾರ್ಯದರ್ಶಿಗಳು ತಿರುಮಲಪ್ಪ, ಖಜಾಂಚಿ ಶ್ರೀನಿವಾಸ ರೆಡ್ಡಿ, ನಮಗೆಲ್ಲರಿಗೂ ನನಗೆ ಬಹಳ ಮುಖ್ಯವಾಗಿ ಅಣ್ಣನಂತೆ ಕೆಲಸ ಮಾಡ್ತಾ ಇರುವಂತಹ ನಾರಾಯಣ ಸ್ವಾಮಿ ಅವರೇ, ಅವರು ಚಿಂತಾಮಣಿ ತಾಲೂಕು ಅಧ್ಯಕ್ಷರು. ಜೋರಾಗಿ ಚಪ್ಪಾಳೆಯನ್ನು ತಟ್ಟೋಣ. ಒಂದು ಉತ್ಸಾಹದಿಂದ ಇರಬೇಕು ಯಾವಾಗಲೂ. ಗೊತ್ತಲ್ಲ, ವಯಸ್ಸಾಗಿದೆ ಅಂತ ಏನೋ ಒಂದು ಭಾವನೆ ಇರಬಾರದು. ಇಂಥ ಫಂಕ್ಷನ್ಗಳಲ್ಲಿ ಚೆನ್ನಾಗಿರ್ಬೇಕು. ಬಹಳ ಚೆನ್ನಾಗಿ ಹನುಮಂತ ರೆಡ್ಡಿ ಅವರು ಹೇಳಿದ್ರು. ಇನ್ನು ಎಲ್ಲ ನಮ್ಮ ವೆಂಕಟಸ್ವಾಮಿ ಅವರೇ, ಇದು ಬಹಳ ಒಳ್ಳೆ ಪಿಟೀಲು ವಿದ್ವಾಂಸರಾಗಿರುವಂತಹ ಜಗದೀಶಾಚಾರ್ಯ ಬಂದಿದ್ದಾರೆ, ಅತ್ಯಂತ ಶ್ರೀಮಂತರಾಗಿರುವಂತಹ ಅಂಜನಾಚಾರ್ಯ ಅವರು ಬಂದಿದ್ದಾರೆ, ಮತ್ತೆ ನಮ್ಮ ಜಯರಾಮ್ ಅವರು ಬಂದಿದ್ದಾರೆ, ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರು, ದಸ್ತಗೀರ್ ಸಾಹೇಬರು ಬಂದಿದ್ದಾರೆ, ಗೌರಿಬಿದನೂರು ತಾಲೂಕು ಅಧ್ಯಕ್ಷರು, ಸದಾ ಕವಿ ಅಂತ. ಇವಾಗ ಬೇಕಾದ್ರೆ ಎಷ್ಟು ಬೇಕಾದ್ರೂ ಕವಿತೆಗಳು ಅವರು ಸೃಷ್ಟಿಸಬಲ್ಲರು ಅಂತ ವ್ಯಕ್ತಿ ಬಂದಿದ್ದಾರೆ. ಇವರೆಲ್ಲರೂ ಸಹ ಬಹಳ ಸಂತೋಷದಿಂದ ಇದ್ದೀವಿ. ಶಿವಶಂಕರಾಚಾರ್ಯ ಅವರು ಒಳ್ಳೆ ಗಾಯಕರು ಅವರು ಇಲ್ಲಿ. ಸೊ ಈಗ ಇನ್ನೆಲ್ಲ ಪದಾಧಿಕಾರಿಗಳೇ, ನನಗೆ ಅನೇಕ ಹೆಸರುಗಳು. ಹನುಮಂತ ರೆಡ್ಡಿ ಅವರು ಮಾತನಾಡ್ತಾ ಹೇಳಿದ್ರು, ನಮ್ಮ ಅಧ್ಯಕ್ಷರು ಹುಲಿ ಇದ್ದಾಗೆ ಅಂತ. ಯಡಿಯೂರಪ್ಪ ಅವರು ರಾಜ ಹುಲಿ ಅಂತ, ರಾಜ ಹುಲಿನ ಹಿಡ್ಕೊಂಡು ಕೆಲಸಗಳು ಮಾಡಿಸ್ಕೊಂಡಂತ ಹುಲಿ ನಮ್ಮ ಭೈರಪ್ಪ ಸಾಹೇಬ್. ರಾಜ್ಯದಲ್ಲಿ 428 ಹುಲಿಗಳಿದೆ ಅಂತೆ. ಇನ್ನು 429ನೇ ಹುಲಿ ನಮ್ಮ ಭೈರಪ್ಪನವರು. ಈ ರೀತಿ ನಮ್ಮ ಎಲ್ಲ ಒಂದು ಗುಣ ಮತ್ತೆ ಸಾಮರ್ಥ್ಯತೆ ಎರಡೂ ಸೇರಿರುವಂಥದ್ದು ನಮ್ಮ ಅಧ್ಯಕ್ಷರಲ್ಲಿ. ಕೆಲವರಿಗೆ ಗುಣ ಇರುತ್ತೆ, ಸಾಮರ್ಥ್ಯ ಇರೋದಿಲ್ಲ. ಸಾಮರ್ಥ್ಯ ಇರುತ್ತೆ, ಗುಣ ಇರೋದಿಲ್ಲ. ಎರಡು ಒಟ್ಟಿಗೆ ಮೇಳವಿಸಿದಂತಹ ಒಬ್ಬ ವ್ಯಕ್ತಿತ್ವ ಯಾವುದಾದ್ರೂ ಇದ್ದರೆ ಅದು ನಮ್ಮ ರಾಜ್ಯಾಧ್ಯಕ್ಷರದ್ದು ಭೈರಪ್ಪನವರು.
ಎಂತೆಂಥ ಕೆಲಸಗಳನ್ನು. ನಾನು ಪ್ರಶ್ನೆ ಒಂದೇ ಕೇಳಿದ್ದು, ಸರ್ ತಾವು 10 ವರ್ಷ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿದ್ರಿ, ಮತ್ತು ಇತ್ತೀಚೆಗೆ ನಮಗೆ ಸರ್ಕಾರಿ ನಿವೃತ್ತ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾಗಿದ್ದೀರಿ, ಹೇಗೆ ಅಂತ ಅನ್ಸಿದ್ರೆ ಅವರು ಹೇಳಿದ್ರು, ಕೃಷ್ಣರವರೇ, ರಾಜ್ಯಾಧ್ಯಕ್ಷರಾಗಿದ್ದಾಗ CMನ ನಿಲ್ಲಿಸೋ ಅಂಥ ಶಕ್ತಿ ಇತ್ತು ನನಗೆ ಅಂತ, CMನ ನಿಂತ್ಕೊಳ್ಳಿ ಅಂತ ಹೇಳುವಂಥ ಶಕ್ತಿ ಇತ್ತು ಅಂತ. ಅಂಥ ಶಕ್ತಿವಂತರು, ಬುದ್ಧಿವಂತರು, ಅವರ ಸೇವೆ ಅನನ್ಯ. ಅವರು ಡೆಫಿನೆಟ್ ಆಗಿ ನೀವು ಏನೆಲ್ಲ ಕೋರಿಕೆಗಳು ಕೇಳಿದ್ದೀರಾ ಅದನ್ನೆಲ್ಲ ಮಾಡಿಕೊಡೋದ್ರಲ್ಲಿ ಏನೂ ಸಂದೇಹ ಇಲ್ಲ ಅಂತ ಭಾವಿಸ್ತಾ ಇದ್ದೀನಿ. ನೀವೆಲ್ಲ ತೆಲುಗು ಮಾತನಾಡುವಂಥವರು, ಜೀವನದಲ್ಲಿ ನಗುಮುಖಗಳು ಇರಬೇಕು, ಗೊತ್ತಲ್ಲ, ನಗನಗತಾ ಬಾಳಬೇಕು ಯಾವತ್ತೇ ಆಗಲಿ. ನಮಗೆ ಆರೋಗ್ಯ ಬಹಳ ಮುಖ್ಯ. ಚಿಕ್ಕಬಳ್ಳಾಪುರದಲ್ಲಿ ನಾವಂತೂ 25 ಡಾಕ್ಟರ್ಗಳನ್ನ ಕರೆಸಿ, 25 ಡಾಕ್ಟರ್ಗಳನ್ನ ತಿಂಗಳಿಗೊಂದ್ಸಾರಿ ಡಾಕ್ಟರ್ ಬಂದು ಆರೋಗ್ಯದ ಬಗ್ಗೆ ತಿಳಿಸ್ತಾರೆ. ಎಷ್ಟು ಚೆನ್ನಾಗಿ ಪ್ರಶ್ನೆ ಉತ್ತರಗಳನ್ನು ಕೇಳ್ತಾ ಇದ್ದಾರೆ. ಒಳ್ಳೆ ಆರೋಗ್ಯವನ್ನು ಸಂಪಾದಿಸೋದಕ್ಕೋಸ್ಕರ ಏನೆಲ್ಲ ಮಾಡಬೇಕೋ ಅದು 2.5 ವರ್ಷದಿಂದ ಕಂಟಿನ್ಯೂಸ್ ಆಗಿ ಮಾಡಿಕೊಂಡು ಬರ್ತಾ ಇದ್ದೀವಿ. ಸೊ ನಿಮಗೆ ಗೊತ್ತಿದೆ ಜೀವನದಲ್ಲಿ ಹೇಗಿರಬೇಕು ಅನ್ನೋದು. ఎవరికి తల వంచకు, ఎవరినీ యాచించకు, కండ బలమే నీ ఆయుధం, గుండె బలమే నీ ధనం, ఎవరికి తల వంచకు. ಈ ವಯಸ್ಸಲ್ಲಿ ಯಾರಿಗೂ ತಲೆ ತಗ್ಗಿಸಬಾರ್ದು, ನಮ್ಮತನ ಇರಬೇಕು. ಅವ್ರು ನಾವು ಬೆಳೆಸಿದ ಮಕ್ಕಳು, ಅವ್ರು ನಮ್ಮನ್ನು ನೋಡ್ಕೊಳ್ಳೋ ಥರ ನಾವು ಗತ್ತಿನಿಂದ ಇರಬೇಕು. ಭಯ ಬಿದ್ದರೆ ಆಗೋದಿಲ್ಲ. కండలు పిండే కష్ట జీవులకు తిండికి కరువుంటుందా, నిజాయితీకై నిలిచేవాడికి పరాజయం ఉందా, మంచితనముకు మించిన పెన్నిది మనిషికి వేరే ఉందా, మనిషికి వేరే ఉందా. ಆ ಒಳ್ಳೆತನ ನಮ್ಮಲ್ಲಿದ್ದಾಗ ಎಲ್ಲರೂ ಸಹಕರಿಸ್ತಾರೆ, ಎಲ್ಲರೂ ಸಹಕರಿಸ್ತಾರೆ. ಮೊನ್ನೆ ಒಂದು ಘಟನೆ ನಡೆಯಿತು. ಇಬ್ಬರು ಮಕ್ಕಳು ಅಮೆರಿಕಾದಲ್ಲಿದ್ದಾರೆ, ಅವ್ರು ಮಾತಾಡ್ಕೊಂಡಿದ್ದಾರೆ. ಏ ನೋಡಪ್ಪ, ಅಮ್ಮ ಸತ್ತಾಗ ನೀನು ಹೋಗು, ಅಪ್ಪ ಸತ್ತೋಗ ನೀನು ಹೋಗು ಅಂತ. ಈ ರೀತಿ ಜನ, ಎಜುಕೇಶನ್ ಇದೆ, ಆದರೆ ಮಾನವೀಯತೆಯನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ ಅನೇಕ ಜನ. ಇದು ಬಹಳ ದುಃಖ ಆಗುತ್ತೆ. ಎಲ್ಲೋ ಅಮೆರಿಕದಲ್ಲಿ ಇರುವಂಥ ಅಮ್ಮ ಸತ್ತಾಗ ನೀನು ಹೋಗು, ಅಪ್ಪ ಸತ್ತ, ಅವರು ಅದನ್ನು ಪತ್ರ ಬರೆದು ಕಳಿಸಿದ್ದಾರೆ. ಎಷ್ಟು ಬುದ್ಧಿ ಇಲ್ದಾರೆ. ಅಪ್ಪ ನೀವು ಭಯ ಬೀಳಬೇಡಿ, ನಿಮ್ಗೇನಾದರೂ ಆದರೆ ತಮ್ಮ ಬರ್ತಾನೆ, ಅಮ್ಮನಿಗೇನಾದರೂ ಆದರೆ ನಾನು ಬರ್ತೀನಿ ಅಂತ ಬರೆದಿದ್ದಾರೆ. ಆ ಪತ್ರ ನೋಡಿ ಇಬ್ಬರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಇಬ್ಬರು ಒಂದೇ ಸಾರಿ ಬರಲಿ ಅಂತ. ಸೊ ಈ ರೀತಿ ಕಾಲ ಇರುವಂಥದ್ದು. ನಾವು ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ಬೇಕು. ಅದಕ್ಕೆ ಶೀಲ್ಡ್ ಅಂತ ನಾನು ಹೇಳುವಂಥದ್ದು. ಎಸ್ ಅಂದರೆ ಯಾವತ್ತೇ ಆಗಲಿ ಸ್ಲೀಪ್ 8 ಅವರ್ಸ್ ಇರಬೇಕಂತೆ. ರೆಸ್ಟ್ 8 ಅವರ್ಸ್, 7 ಅವರ್ಸ್ ಅಂತಾರೆ, 8 ಅವರ್ಸ್ ತೆಗೆದುಕೋಬೇಕು ವಯಸ್ಸಾದಂಥವ್ರು. ಹೆಚ್ಚಂದ್ರೆ ಹ್ಯಾಂಡ್ಲಿಂಗ್ ಆಫ್ ಸ್ಟ್ರೆಸ್. ಬಹಳಷ್ಟು ಟೆನ್ಷನ್ಗಳಿರುತ್ತೆ. ಆ ಟೆನ್ಷನ್ ಇದ್ದಾಗ ಪೆನ್ಷನ್ನೇ ಬರಲ್ಲ. ಹೌದಲ್ಲ? ಟೆನ್ಷನ್ಗಳು ಇಟ್ಕೊಂಡ್ರೆ ಪೆನ್ಷನ್ ಬರೋದಕ್ಕೆ ಮುಂಚೆ ಹೊಂಟೋಗ್ತೀವಿ. ಆ ಟೆನ್ಷನ್ಗಳನ್ನೆಲ್ಲ ಮೀರಿ ಈ ಥರ ನಗನಗ್ತಾ ಇದ್ದರೆ ಬದುಕೋದಕ್ಕೆ ಸಾಧ್ಯ ಆಗುತ್ತೆ. ಇಂಟರಾಕ್ಷನ್, ಯಾರು ಬಂದರೂ ಪಕ್ಕದಲ್ಲಿ ಕುಳಿತುಕೊಂಡು ಅವ್ರನ್ನೆಲ್ಲ ಚೆನ್ನಾಗಿ ಮಾತನಾಡ್ತಾ ಇರಿ, ಆರೋಗ್ಯ ವೃದ್ಧಿ ಆಗುತ್ತೆ. ಲರ್ನಿಂಗ್ ಬಿಡಬೇಡಿ, ಲರ್ನಿಂಗ್ ಬಿಡಬೇಡಿ, ಕಲ್ತ್ಕೊಳ್ಳೋವಂಥದ್ದನ್ನು ಬಿಡಬೇಡಿ. ನಾನು 49 ವರ್ಷದಿಂದ ಪಾಠ ಮಾಡ್ತಾ ಇದ್ದೀನಿ. ನಮ್ಮ ಮುನ್ಸಿಪಲ್.